ಬೆಂಗಳೂರಿನ Bannerughatta ಜೈವಿಕ ಉದ್ಯಾನವನದಲ್ಲಿ ಶುಕ್ರವಾರ ನಡೆದ ಚಿರತೆ ದಾಳಿಗೆ ಸಂಬಂಧಿಸಿದಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸುರಕ್ಷತೆ ಆದ್ಯತೆ ನೀಡಿ ವಾಹನಗಳಿಗೆ ಕಬ್ಬಿಣದ ಜಾಲರಿ ಅಳವಡಿಸಿ ಎಂದು ಸೂಚನೆ ನೀಡಿದ್ದಾರೆ. ಶುಕ್ರವಾರ ಮಧ್ಯಾಹ್ನ Bannerughatta ಜೈವಿಕ ಉದ್ಯಾನವನದಲ್ಲಿ ತನ್ನ ಕುಟುಂಬದೊಂದಿಗೆ ಚಿರತೆ ಸಫಾರಿಯಲ್ಲಿದ್ದ 12 ವರ್ಷದ ಬಾಲಕನ ಮೇಲೆ ಚಿರತೆಯೊಂದು ಆಕಸ್ಮಿಕವಾಗಿ ದಾಳಿ ಮಾಡಿತ್ತು. ಸಫಾರಿ ವಾಹನದ ಕಿಟಕಿಯಲ್ಲಿ ಬಾಲಕ ಕೈ ಹಾಕಿದಾಗ ಚಿರತೆ ಏಕಾಏಕಿ ದಾಳಿ ಮಾಡಿ ತನ್ನ ಉಗುರುಗಳಿಂದ ಕೈ ಪರಚಿತ್ತು. ಇದರಿಂದ ಬಾಲಕನಿಗೆ ಗಾಯವಾಗಿತ್ತು. ಸಫಾರಿ ಆವರಣದಲ್ಲಿದ್ದ ಚಿರತೆ ಸಫಾರಿ ವಾಹನ ಹತ್ತಲು ಪ್ರಯತ್ನಿಸಿದಾಗ ಬಾಲಕ ತನ್ನ ಕೈಯನ್ನ ಜಾಲರಿಯಿಂದ ಹೊರಕ್ಕೆ ಹಾಕಿದ್ದ. ಮುಚ್ಚಿದ ಎಸಿ ಅಲ್ಲದ ಸಫಾರಿ ಬಸ್ನ ಹೊರಗೆ ಬಾಲಕ ಕೈ ಇಟ್ಟುಕೊಂಡಿದ್ದರಿಂದ ಚಿರತೆ ಆತನ ತೋಳುಗಳನ್ನ ತನ್ನ ಪಂಜರದಿಂದ ಹಿಡಿಯಲೆತ್ನಿಸಿದೆ.
See right side, one more leopard.
आहा, ये इसमें अभी बड़को आदमी ही।
देखो, आईज देखो उसकी।
See right side, one more leopard.
आहा, ये इसमें अभी बड़को आदमी ही।
देखो, आईज देखो उसकी।
ಈ ವೇಳೆ ಉಗುರುಗಳಿಂದ ಬಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ ಎಂದು ಬಿಬಿಎಂಪಿ ಸಿಬ್ಬಂದಿ ತಿಳಿಸಿದ್ದಾರೆ. ಚಿರತೆ ಬಾಲಕನ ಮೇಲೆ ದಾಳಿ ಮಾಡಲಿಲ್ಲ ಮತ್ತು ಚಿರತೆಯ ಚಲನವಲನಗಳ ಬಗ್ಗೆ ಬಾಲಕನಿಗೂ ತಿಳಿದಿರಲಿಲ್ಲ ಎಂದು ಕರ್ತವ್ಯದಲ್ಲಿದ್ದ ಸಿಬ್ಬಂದಿಯೊಬ್ಬರು ಟಿಎನ್ಐಇಗೆ ತಿಳಿಸಿದ್ದಾರೆ. ಕೂಡಲೇ ಸಫಾರಿ ಬಸ್ ಅನ್ನ ತಕ್ಷಣವೇ ಮುಖ್ಯ ಕಚೇರಿಗೆ ತರಲಾಯಿತು. ಬಳಿಕ ಗಾಯಾಳು ಬಾಲಕನನ್ನ ಜಿಗಣಿ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ದು ತಕ್ಷಣದ ವೈದ್ಯಕೀಯ ಚಿಕಿತ್ಸೆ ನೀಡಲಾಯಿತು. ಅಂತೆಯೇ Bannerughatta ಜೈವಿಕ ಉದ್ಯಾನವನ ಆಡಳಿತದ ವಿರುದ್ಧ ವೈದ್ಯಕೀಯ ಕಾನೂನು ಪ್ರಕರಣ ದಾಖಲಿಸಲಾಗಿದೆ.